ಏನಂತೀರಿ?
ರಥಸಪ್ತಮಿ ಮತ್ತು ಆದಿತ್ಯ ಹೃದಯ ಸ್ತೋತ್ರ ಹೋಮ. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ 33 ಕೋಟಿ ದೇವರುಗಳು ಇದ್ದಾರೆ ಎಂಬ ನಂಬಿಕೆ ಇದೆ ಮತ್ತು ಪ್ರತಿಯೊಂದು ದೇವಾನುದೇವತೆಗಳಿಗೆ ಒಂದೊಂದು ರೂಪ, ವಾಹನ, ಆಯುಧಗಳ ಮೂಲಕ ಗುರುತಿಸುತ್ತೇವೆ. ಪ್ರತಿಯೊಂದು ದೇವರುಗಳನ್ನು ಒಂದಲ್ಲ ಒಂದು ಹಬ್ಬಗಳ ಮೂಲಕ ಗುರುತಿಸಿಕೊಂಡು ಅವುಗಳನ್ನು ಸಡಗರ ಸಂಭ್ರಮಗಳಿಂದ ಆಚರಿಸುತ್ತೇವೆ. ಆದರೆ ಈ ಎಲ್ಲ ಭಾವಗಳು ಕೇವಲ ಅವರವರ ಭಕುತಿಗೆ ಅನುಗುಣವಾಗಿದ್ದು ಅದನ್ನು ಕೇಳಿದ್ದೇವೆಯೇ ಹೊರತು ನೋಡಿದವರು ಯಾರೂ ಇಲ್ಲ. ಆದರೆ ಸೂರ್ಯ ಮತ್ತು ಚಂದ್ರ ಮಾತ್ರ ಪ್ರತ್ಯಕ್ಷವಾಗಿ ನೋಡಬಹುದಾಗಿದ್ದ ಮತ್ತು ಅವುಗಳ ಶಕ್ತಿ ಮತ್ತು ಕಾಂತಿಗಳನ್ನು ಅನುಭವಿಸಬಹುದಾಗಿದೆ. ಅಂತಹ ಶಕ್ತಿವಂತ ಸೂರ್ಯನನ್ನು ಆರಾಧಿಸುವ ದಿನವೇ ರಥಸಪ್ತಮಿ. ಮಾಘ ಮಾಸದ ಶುಕ್ಲ ಪಕ್ಷದ ಸಪ್ತಮಿ ತಿಥಿಯಂದು ಸೂರ್ಯ ತನ್ನ ಪಥವನ್ನು ಬದಲಿಸುತ್ತಾನೆ. ಅಂದಿನಿಂದ ಹಗಲು ಹೆಚ್ಚಾಗಿ ಮತ್ತಷ್ಟು ಪ್ರಖರವಾಗಿ ಪ್ರಜ್ವಲಿಸುತ್ತಾನೆ ಮತ್ತು ಬೇಸಿಗೆಯ ಆರಂಭ ಸೂಚಕವೂ ಹೌದು. ಆರೋಗ್ಯಂ ಭಾಸ್ಕರಾದಿಚ್ಛೇತ್ ಎಂಬ ಶ್ಲೋಕದಂತೆ ಸೂರ್ಯನಿಂದಾಗಿ ಆರೋಗ್ಯವು ವೃದ್ಧಿಯಾಗುತ್ತದೆ. ಚಳಿಗಾಲದಲ್ಲಿ ಮುದುಡಿ ಹೋಗಿದ್ದ ಶರೀರ ರಥಸಪ್ತಮಿಯ ಬಳಿಕ ಸೂರ್ಯನ ಶಾಖದಿಂದ ನವಚೈತನ್ಯ ತುಂಬಿಕೊಳ್ಳುತ್ತದೆ. ಆಡುಭಾಷೆಯಲ್ಲಿ ಸೂರ್ಯ ತನ್ನ ಹಳೆಯ ರಥವನ್ನು ಬಿಟ್ಟು ಹೊಸ ರಥ ಏರುತ್ತಾನೆ ಎಂದು ಹೇಳುತ್ತಾರೆ. ಕೆಲವರು ಈ ದಿನವನ್ನು ಸೂರ್ಯನ ಜನ್ಮದಿನವೆಂದರೆ ಇನ್ನೂ ಹಲವರು ಇದನ್ನು ಅಚಲ ಸಪ್ತಮಿ ಎಂದು ಸಹ ಕರೆಯುತ್ತಾರೆ. ಇತ್ತೀಚಿನ ದಿನಗಳಲ್ಲಿ ರಥಸಪ್ತಮಿಯಂದು ಸಾಮೂಹಿಕವಾಗಿ 108 ಸೂರ್ಯ ನಮಸ್ಕಾರಗಳ ಸೂರ್ಯ ನಮಸ್ಕಾರ ಯಜ್ಞಗಳನ್ನು ದೇಶಾದ್ಯಂತ ಹಲವಾರು ಕಡೆಗಳಲ್ಲಿ ಆಚರಿಸುವ ಸತ್ಸಂಪ್ರದಾಯಗಳು ಹೆಚ್ಚಾಗುತ್ತಿದೆ. ಇದಕ್ಕೆ ಪೂರಕ ಎನ್ನುವಂತೆ ವಿದ್ಯಾರಣ್ಯಪುರದ ಶ್ರೀ ಸನಾತನವೇದ ಪಾಠಶಾಲೆಯಲ್ಲಿ ಕಳೆದ 3-4 ವರ್ಷಗಳಿಂದಲೂ ಯೋಗಗುರುಗಳಾದ ಶ್ರೀ ವಿನಯ್ ಶರ್ಮಾರವರ ಸಾರಥ್ಯದಲ್ಲಿ ಸಾಮೂಹಿಕವಾಗಿ 108 ಸೂರ್ಯ ನಮಸ್ಕಾರಗಳ ಸೂರ್ಯ ನಮಸ್ಕಾರ ಯಜ್ಞವನ್ನು ಮಾಡಿಕೊಂಡು ಬರುತ್ತಿದ್ದರೆ, ಕಳೆದ 2-3 ವರ್ಷಗಳಿಂದಲೂ ಕೇವಲ ಸೂರ್ಯ ನಮಸ್ಕಾರವಷ್ಟೇ ಅಲ್ಲದೆ ಪಾಠಶಾಲೆಯ ವೇದಗುರುಗಳಾದ ಶ್ರೀ ಹರೀಶ್ ಶರ್ಮಾ, ಜ್ಯೋತಿಷ ಗುರುಗಳಾದ ಶ್ರೀ ಗೌತಮ್ ಗುರೂಜಿ ಮತ್ತು ಸಂಸ್ಕೃತ ಗುರುಗಳಾದ ಶ್ರೀ ರಂಜಿತ್ ಭಟ್ ಅವರ ನೇತೃತ್ವದಲ್ಲಿ ಹೋಮವನ್ನು ಸಹ ಮಾಡುತ್ತಿರುವುದು ನಿಜಕ್ಕೂ ಅನನ್ಯವಾಗಿದೆ. ರಥಸಪ್ತಮಿಯ ಬೆಳಗ್ಗೆ ಚುಮುಚುಮು ಚಳಿಯಲ್ಲಿ ಪಾಠಶಾಲೆಯ ಆನ್ಲೈನ್ ಮತ್ತು ಆಫ್ಲೈನ್ ವಿದ್ಯಾರ್ಥಿಗಳು ವಿದ್ಯಾರಣ್ಯಪುರದ ಶ್ರೀ ಕಾಳಿಕಾ ದುರ್ಗಾ ಪರಮೇಶ್ವರಿ ದೇವಾಲಯದ ಆವರಣದಲ್ಲಿರುವ ವೇದ ಪಾಠಶಾಲೆಯ ಮುಂಭಾಗದಲ್ಲಿ ಕ್ರಮಬದ್ಧವಾಗಿ ಸೂರ್ಯ ನಮಸ್ಕಾರಗಳನ್ನು ಮಾಡುತ್ತಿದ್ದರೆ, ಅಲ್ಲೇ ಪಕ್ಕದಲ್ಲೇ ಹರೀಶ್ ಶರ್ಮರ ಪೌರೋಹಿತ್ಯದಲ್ಲಿ ಲಯಬದ್ಧವಾದ ಮಂತ್ರೋಚ್ಚಾರಣೆಯೊಂದಿಗೆ ಆದಿತ್ಯ ಹೃದಯ ಸ್ತೋತ್ರ ಹೋಮ ನಡೆಸುತ್ತಿದ್ದದ್ದು ನಿಜಕ್ಕೂ ಅದ್ಭುತವಾಗಿತ್ತು.
ಪೂರ್ವದಲ್ಲಿ ಆಗ ತಾನೇ ಸೂರ್ಯ ಉದಯಿಸಿ ಆತನ ಎಳೆಯ ರಶ್ಮಿ ಒಂದು ಕಡೆ, ಮತ್ತೊಂದು ಕಡೆ ಗಾಂಧಿ ಕೃಷಿ ವಿಶ್ವವಿದ್ಯಾನಿಲಯದ ಕಡೆಯಿಂದ ಬೀಸುತ್ತಿದ್ದ ತಣ್ಣನೆಯ ತಂಗಾಳಿ ಜೊತೆ ಹೋಮಕ್ಕೆ ಸಮರ್ಪಿತವಾಗುತ್ತಿದ್ದ ಸಮಿತ್ತು ಮತ್ತು ಶುದ್ಧ ತುಪ್ಪದಿಂದ ಬರುತ್ತಿದ್ದ ಹೊಗೆಯ ಅನುಭವವನ್ನು ವರ್ಣಿಸುವುದಕ್ಕಿಂತಲೂ ಅನುಭವಿಸಿದವರಿಗೆ ಗೊತ್ತು ಅದರ ಆನಂದ. ಬೆಳಗ್ಗೆ 6:20ಕ್ಕೆ ದೀಪ ಪ್ರಜ್ವಲನೆ ಮತ್ತು ಗಣೇಶನನ್ನು ಸ್ತುತಿಸಿ ಆರಂಭವಾದ ಸೂರ್ಯ ನಮಸ್ಕಾರ ಸುಮಾರು 7:40ಕ್ಕೆ 108 ನಮಸ್ಕಾರಗಳು ಮುಗಿಯುವಷ್ಟರಲ್ಲಿ ಹೋಮವೂ ಸಹ ಸಾಂಗೋಪಾಂಗವಾಗಿ ನಡೆದು ಪೂರ್ಣಾಹುತಿಯು ಮುಗಿದ ನಂತರ ಸೂರ್ಯದೇವರಿಗೆ
पूर्णाहुतिमुत्तमाञ्जुहोति सर्वं वै पूर्णाहुतिः सर्वमेवाप्नोति अथो इयं वै पूर्णाहुतिः अस्यामेव प्रतिष्ठति स्वाहा। ओषधीभ्य इदं नमः।
ಷೋಡಶೋಪಚಾರ ಪೂಜೆ ಮತ್ತು ಮಹಾಮಂಗಳಾರತಿ ನಡೆದು
हिरण्यपात्रं मधो पूर्णं ददाति मधुभ्यो दानेति एकदा ब्रह्मण उपहरति एकदैव यजमान आयुस्तेजो ददाति। पर्याप्यानन्तरायाय सर्वसोमोतिरात्र उत्तममहद्भवति सर्वस्याप्त्यै सर्वस्य सिद्ध्यै सर्वमेव तेनाप्नोति सर्वं जयति। त्र्यम्बकं यजामहे सुगन्धिं पुष्टिवर्धनम् उर्वारुकमिव बन्धनान् मृत्योर्मुक्षीयमामृतात्। गौरी विमाय सलिलानि दक्षत्येकपदे द्विपदे सा चतुष्पदे अष्टापदे नवपदे बभूवशे सहस्राक्षरा परमे व्योमन्। कात्यायनाय विद्महे कन्याकुमारि धीमहि तन्नो दुर्गिः प्रचोदयात्।
ತೀರ್ಥ ಮತ್ತು ಪ್ರಸಾದದೊಂದಿಗೆ ಅತ್ಯಂತ ಸಡಗರ ಸಂಭ್ರಮಗಳಿಂದ ಈ ವರ್ಷದ ರಥಸಪ್ತಮಿಯ ಮುಕ್ತಾಯವಾಯಿತು.
छाया सन्न्यासमेत श्री सूर्यनारायण स्वामी।
ಇನ್ನು ಅರುಣೋದಯದ ಸಮಯ ಸೂರ್ಯನ ಕಿರಣಗಳಿಗೆ ರೋಗಾಣುಗಳನ್ನು ನಾಶಪಡಿಸುವ ಶಕ್ತಿ ಇದ್ದು, ಈ ಕಿರಣಗಳಲ್ಲಿ ಹೇರಳವಾಗಿ ವಿಟಮಿನ್ ಡಿ ಇರುವ ಕಾರಣ ಕೂದಲು ಉದುರುವವರಿಗೆ ಬೆಳಗಿನ ಹೊತ್ತು ಸೂರ್ಯನ ಕಿರಣಗಳಲ್ಲಿ ಸ್ವಲ್ಪ ಹೊತ್ತು ಇರಬೇಕೆಂದು ವೈದ್ಯರು ಸಹ ಸಲಹೆ ನೀಡುತ್ತಾರೆ. ಅದೇ ರೀತಿ ಬೆಳಗಿನ ಆ ಕಿರಣಗಳು ದೇಹಕ್ಕೆ ಚೈತನ್ಯ ನೀಡುವ ಕಾರಣ ಬಹುತೇಕರು ಸೂರ್ಯ ಸ್ನಾನವನ್ನು ಮಾಡುವ ಪದ್ಧತಿಯನ್ನು ರೂಢಿಯಲ್ಲಿಟ್ಟುಕೊಂಡಿದ್ದಾರೆ. ಇಷ್ಟೆಲ್ಲ ಮಾಹಿತಿಗಳು ತಿಳಿದ ಮೇಲೆ ಇನ್ನೇಕ್ ತಡ? ಇಂದಿನಿಂದಲೇ ಬೆಳ್ಳಂಬೆಳಗ್ಗೆ ಸೂರ್ಯೋದಯದ ಸಮಯದಲ್ಲಿ ನಮ್ಮ ಕೈಲಿ ಆಗುವಷ್ಟು ಸೂರ್ಯ ನಮಸ್ಕಾರಗಳನ್ನು ಮಾಡುತ್ತಾ ಮುಂದಿನ ವರ್ಷದ ರಥಸಪ್ತಮಿ ಹೊತ್ತಿಗೆ 108 ಸೂರ್ಯ ನಮಸ್ಕಾರಗಳನ್ನು ಮಾಡುವಷ್ಟು ತಯಾರಾಗೋಣ ಅಲ್ವೇ? ಏನಂತೀರಿ?
ಇಂತಹ ಮತ್ತಷ್ಟು ಕುತೂಹಲ ಮಾಹಿತಿಗಾಗಿ ನಮ್ಮ ಚಾನಲ್ನನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಅದೇ ರೀತಿ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ಶೇರ್ ಮಾಡೋದನ್ನು ಸಹ ಮರಿಬೇಡಿ. ಏನಂತೀರಿ?